ಮೇಲೆ ಇರುವ ಗಣ್ಯರೇ, ವೇದಿಕೆಯ ಕೆಳಗಿರುವಂಥ ಈ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ, ಪ್ರತಿಭಾವಂತ ವಿದ್ಯಾರ್ಥಿಗಳ ಪೋಷಕರೇ ಮತ್ತು ಇಲ್ಲಿರೋವರೆಲ್ಲರ ಪೈಕಿ ನನ್ನ ನೆಚ್ಚಿನ ಯುವ ಮಿತ್ರರೇ, ನಿಮ್ಮ ಸಂಸ್ಕೃತ ಹೇಳ್ಕೊಡ್ತಾರಲ್ಲ ಮೈತ್ರಿ ಮೇಡಮ್, ಅವರೊಂದು ಮೆಸೇಜ್ ಹಾಕಿದರು ನನಗೆ, ನಿಮ್ಮದೊಂದು ಪರಿಚಯ ಕಳಿಸ್ಕೊಡಿ, ಪರಿಚಯ ಭಾಷಣ ನಾನು ಮಾಡಬೇಕು ಅಂತ. ಅದರಲ್ಲಿ ಈ ಕಾರ್ಯಕ್ರಮದ್ದೊಂದು ಇನ್ವಿಟೇಷನ್ ಥರದ್ದೇನೋ ಹಾಕಿದ್ರು. ಅವಾಗ ಗೊತ್ತಾಗಿದ್ದು ನನಗಿದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂತ. ಅಲ್ಲಿ ತನಕ ಗೊತ್ತೇ ಇರಲಿಲ್ಲ. ರಾತ್ರಿ ನಾನು ಕಾಂತೇಶ್ ಅವರು ಒಟ್ಟಿಗೆ ಟ್ರೈನಿಗೆ ಬಂದ್ವಿ ಬೆಂಗಳೂರಿನಿಂದ. ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಇದು ಪ್ರತಿಭಾ ಪುರಸ್ಕಾರ ಅಂತ ಗೊತ್ತಿದ್ದಿದ್ರೆ ನಾನು ಬರ್ತಿರಲೇ ಇಲ್ಲರಿ ಅಂತ. ಬರ್ತಿರಲಿಲ್ಲ ನಾನು ನಿಜವಾಗ್ಲೂ, ಅನಿವಾರ್ಯ ಒಪ್ಕೊಂಬಿಟ್ಟೆ ಅಂತ ಬಂದೆ. ಕಾರಣ ಇಷ್ಟೇ, ಪಿ ಯು ಸಿಯಲ್ಲಿ ಅತ್ಯುತ್ತಮವಾಗಿ ಮಾರ್ಕ್ಸ್ ತಗೊಂಡವ್ರಿಗೆ, ಅದ್ಯಾವುದು ನೀಟು, ಜೆ ಡಬಲ್ ಇ ತುಂಬ ಚೆನ್ನಾಗಿ ಮಾಡಿದವ್ರಿಗೆ at least P U C pass ಆದವನಿಂದಾದರೂ ಸನ್ಮಾನ ಮಾಡಿಸ್ಬೇಕು. ಹಾಂ, ಕಾಂತೇಶ್ವರ್ಗಂದೆ, ಕಾಂತೇಶ್ವರ ಪಿ ಯು ಸಿ ಫೇಲ್ ನಾನು, ನೀವು ಪ್ರತಿಭಾ ಪುರಸ್ಕಾರ ಅಂಥೇಳಿ ನನ್ನ ಹತ್ರ ಸನ್ಮಾನ ಮಾಡಿಸಿರೋ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಕೊಟ್ಟಂಗೆ ಆಗತ್ತೆ ರೀ ಅಂತಂದೆ ನಾನು. ಅದಕ್ಕೆ ನಾನು ಈ ಪ್ರತಿಭಾ ಪುರಸ್ಕಾರ ಅಂದರೆ ಇಲ್ಲ ಸರ್ ಬ್ಯುಸಿ ಇದ್ದೀನಿ ಅಂದ್ಬಿಡ್ತೀನಿ ನಾನು. ಅಷ್ಟುದ್ದ ಪರಿಚಯ ಹೇಳಿದ್ರಲ್ಲ, ಆ ಪರಿಚಯದಲ್ಲಿ ಮಿಸ್ ಆಗಿದ್ದ ಪಾರ್ಟ್ ಅದು. ಹಾಂ, ಸೈಕಾಲಜಿ, ಹಿಸ್ಟ್ರಿ, ಇಂಗ್ಲೀಷ್ನಲ್ಲಿ ಬಿ ಎ ಮಾಡಿದರು. ಅದಕ್ಕಿಂತ ಮುಂಚೆ ಏನು ಮಾಡಿದರು? ಈ ಮಕ್ಕಳನ್ನು ಮೇಲ್ ಕರೆಸಿ ಸನ್ಮಾನ ಮಾಡುವಾಗ ತಂದೆ ತಾಯಿನ ಕರೆಸಿದ್ರು. ನೋಡ್ತಾ ಇದ್ದೆ ಅವ್ರ ಮುಖದಲ್ಲಿ ಖುಷಿ ನೋಡಿ ಹೆಂಗಿದೆ. ನಂಗೊಂದು ಬೇಜಾರಂದ್ರೆ ಆ ಖುಷಿ ನಾನು ನನ್ನ ತಂದೆ ತಾಯಿಗೆ ಯಾವತ್ತೂ ಕೊಡಲೇ ಇಲ್ಲ. ಖುಷಿ ಕೊಡಲಿ ರೀ, ಸಮಾಧಾನ ಸಹಿತ ಕೊಡಲಿಲ್ಲ ನಾನು. ನಾನು ಜರ್ನಲಿಸಮಿಗೆ ಬಂದ ಮೇಲೆ ಮೊಟ್ಟ ಮೊದಲ ವರದಿ ಒಬ್ಬ ಮಿನಿಸ್ಟರ್ ವಿರುದ್ಧ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಮಿನಿಸ್ಟರು ಹುಬ್ಳಿಯವರು, ನಮ್ಮದು ಹುಬ್ಳಿ ಪಕ್ಕ ಹಳ್ಳಿ, ನಮ್ಮದು ರೇರ್ ಸರ್ನೇಮ್ ಹನುಮಕ್ಕನವರಂತ, ಅಜಿತ್ ಹನುಮಕ್ಕನವರಂತ ಬೈಲೈನ್ ಪ್ರಿಂಟ್ ಆಗ್ಬಿಡ್ತು. ಆ ಮಿನಿಸ್ಟರ್ ಕಡೆ ಜನ ಹುಡುಕೊಂಡು ನಮ್ಮ ಮನೆಗೆ ಹೋಗ್ಬಿಟ್ರು. ಅವತ್ತು ನಮ್ಮಪ್ಪ ಫೋನಲ್ಲಿ ಹೇಳಿದ್ದು, ನಮ್ಮನ್ನು ನೆಮ್ಮದಿಯಾಗಿ ಇರೋಕಾರ ಯಾವಾಗ ಬಿಡ್ತೀಯ ನೀನು ಅಂತ. ನಾನು ತಂದೆ ತಾಯಿಯನ್ನು ಪ್ರೌಡ್ ಫೀಲ್ ಮಾಡಿಸೋದು ಹೋಗಲಿ, ಅಷ್ಟು ತ ತಲೆ ಕೆಡಿಸ್ಬಿಟ್ಟಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಏನೋ ಅನ್ಕೋತಾರೆ, ಅಜಿತ್ ಹನುಮಕ್ಕನವರ ನಮ್ಮ ಮಗ ರೀ ಅಂತ ಹೇಳ್ಕೊತಾರೆ. ಈಗ ಇದ್ದಿದ್ರಲ್ಲಿ ಸಮಾಧಾನ. ಅದಕ್ಕೆ ನಾನಿವತ್ತು ಆಡುವ ಮಾತುಗಳು ನಿಮ್ಮ ನಿಮ್ಮ ಕ್ಲಾಸ್ಗಳಲ್ಲಿ ಯಾರು ತುಂಬ ಚೆನ್ನಾಗಿ ಓದ್ತಾ ಇದ್ದೀರಲ್ಲ ಅವ್ರಿಗೊಂದು ಎಚ್ಚರಿಕೆ ಅಂತ ಅನ್ಕೊಳ್ಳಿ. ಮತ್ತು ಯಾರು ಭಾಳ ನಿಮ್ಮನ್ನು ನೀವು ಭಾಳ ದಡ್ರು ಅಂದ್ಕೊಂಡಿದ್ದೀರಿ ಅಥವಾ ನಿಮ್ಮ ಲೆಕ್ಚರರ್ ನಿಮ್ಮನ್ನು ದಡ್ರು ಅಂದ್ಕೊಂಡಿದ್ದಾರಲ್ಲ, ಅವರಿಗೆ ಒಂದು ಹೋಪ್ ಅಂತ ಅಂದ್ಕೊಳ್ಳಿ. ನನಗೆ ಸಿ ಲೈಫಲ್ಲಿ ಏನೋ ಒಂದು ಸಾಧಿಸಿದ ಮೇಲೆ ನಾನು ಪಿ ಯು ಸಿ ಫೇಲ್ ಆಗಿದ್ದೆ ಅಂತ ಹೇಳ್ಕೊಳ್ಳೋದು ಸಮಸ್ಯೆ ಅಲ್ಲ. ಮ್ಯಾಥ್ಸು ಬಯಾಲಜಿ ನಾನು ಫೇಲ್ ಆಗಿದ್ದು. ಒಳಗೆ ಬಂದ ತಕ್ಷಣ ಕಾಂತೇಶ್ ಅವ್ರು ಪರಿಚಯ ಮಾಡಿಸಿದ್ರು, ಇವರಿಬ್ಬರು ಶಿವಮೊಗ್ಗ ಕೆಮಿಸ್ಟ್ರಿ ಸ್ಟಾಲ್ವಾರ್ಟ್ಸ್ ಅಂತೆ. I still remember. ನಂಗೆ ಇವತ್ತು ಆ್ಯಕ್ಚುಲಿ ಕಾಲೇಜಿಗೆ ಬಂದಾಗ ನಾನು ನನ್ನ ಪಿ ಯು ಸಿ ಕಾಲೇಜಿಗೆ ಹೋದಂಗಾಯ್ತು.